ಸಭೆಯನ್ನ, ಈ ಪತ್ರಿಕಾಗೋಷ್ಠಿ ನಾವು ಶುರು ಮಾಡ್ತೀವಿ. ಈ ಸಂದರ್ಭದಲ್ಲಿ ನಿಮ್ಮನ್ನು ಕೂಡ ಸಂತೋಷವಾಗಿ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಈ ಪತ್ರಿಕಾಗೋಷ್ಠಿ ನಡೆಸಿಕೊಡ್ಬೇಕಂತ ನಾನು ಕನ್ನಡ ನಾಗಲಕ್ಷ್ಮಿ ಅಕ್ಕರಲ್ಲಿ ಕೇಳ್ಕೊಳ್ತೀನಿ.
ಈ ದಿನ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUC ವತಿಯಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತ ಎಲ್ಲ ಮಾಧ್ಯಮ ಮಿತ್ರರೇ, ಪತ್ರಿಕಾ ಮಿತ್ರರೇ, ಈಗಾಗಲೇ ಲಕ್ಷ್ಮಣ್ ಅವರು ನಮ್ಮ ಜಿಲ್ಲಾ ಸಂಘಟನೆಯ ಅಧ್ಯಕ್ಷರು ಈಗಾಗಲೇ ಪ್ರಸ್ತಾಪ ಏನು ಮಾಡಿದ್ದಾರೆ, ಇದೇ ತಿಂಗಳು 12, 13, 14ನೇ ತಾರೀಕು ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಹೋರಾಟನ ನಾವು ರಾಜ್ಯವ್ಯಾಪಿಯಾಗಿ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟ ಹಮ್ಮಿಕೊಂಡಿದ್ದೀವಿ. ಸೊ ಆಶಾ ಕಾರ್ಯಕರ್ತೆಯರ ಹೋರಾಟ ಅಂದ ತಕ್ಷಣ ನಿಮ್ ಕಣ್ಮುಂದೆ ಸದಾ ಒಂದು ಗುಲಾಬಿ ಹೊಳೆ ಹರಿಯುವಂಥದ್ದನ್ನ ನೀವು ಎಲ್ಲಾ ಕಡೆ ನೋಡಿದಿರಿ. ಅಷ್ಟೇ ಅಲ್ಲ, ಮನ್ಸಲ್ಲಿರುತ್ತೆ ಏನಪ್ಪಾ ಇವ್ರು ಹಗ್ಲಲ್ಲೇ ಹೋರಾಟ ಮಾಡ್ತಾರಲ್ಲ ಅಂತಾನೂ ಮನ್ಸಲ್ಲಿ ಬರುತ್ತೆ. ಬಹಳ ನೋವಿನ ವಿಷಯ ಅಂತಂದ್ರೆ ನಮ್ಮನ್ನ ಪದೇ ಪದೇ ಬೀದಿಗೆ ಸರ್ಕಾರ ತರ್ತಾ ಇದಾರಲ್ಲ, ಅದು ಯಾಕೆ ಈಡೇರಿಸ್ತಾ ಇಲ್ಲ ಅನ್ನುವಂಥದ್ದನ್ನ ವಿಷಯ ತಿಳಿಸೋದಕ್ಕೆ, ನಮ್ಮ ನೋವನ್ನ ಸರ್ಕಾರ ಪಾಲಿಸಿ ಈಡೇರಿಸ್ಬೇಕಂತ ಆಗ್ರಹ ಪಡಿಸೋದಕ್ಕೆ ಮತ್ತೊಮ್ಮೆ ಹೋರಾಟಕ್ಕೆ ನಾವು ಮುಂದಾಗಿದ್ದೀವಿ. ಸೊ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜನವರಿ 7ನೇ ತಾರೀಕಿಂದ 10ನೇ ತಾರೀಕುವರೆಗೂ ಕೂಡ ರಾಜ್ಯದಲ್ಲಿ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಅಹೋರಾತ್ರಿ ಹೋರಾಟನ, ಅನಿರ್ದಿಷ್ಟ ಹೋರಾಟನ ಹಮ್ಮಿಕೊಂಡಿದ್ವಿ. 4ನೇ ದಿನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯ ಅವರು ಸಂಧಾನಕ್ಕೆ ಕರೆದು ಒಂದ್ ತಾಸು ನಮ್ ಜೊತೆಗೆ ಚರ್ಚೆ ಮಾಡಿದ್ರು. ನಾವಿಟ್ಟಂತ ಬೇಡಿಕೆ ಅಂತಂದ್ರೆ 15,000 ರೂಪಾಯಿ ಆಶಾ ಕಾರ್ಯಕರ್ತೆಯರಿಗೆ ಒಂದು ಗೌರವಧನ ನಿಗದಿ ಮಾಡಿ ಅಂತ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸಹಭಾಗಿತ್ವದಲ್ಲಿ ನಡೆಯುವಂಥದ್ದು. ಇದು ಎರಡರೂ ಅನುದಾನ ಇದೆ, ಎರಡು ಸೇರಿಸಿ ಕೊಡಿ ಅಂತ ಕೇಳ್ತಿದ್ವಿ. ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದ 5,000 ಕೊಡ್ತಾರೆ. ಉಳಿದಿರುವಂತದ್ದು ಒಂದು ಕೇಂದ್ರದ ಒಂದು 5-6 ಸಾವಿರ ರೂಪಾಯಿ ನಾವು ಕೆಲಸ ಮಾಡಿದ್ರು ಬರೋದು ಎಷ್ಟಪ್ಪ ಅಂತಂದ್ರೆ 2,000 3,000 ಬರುತ್ತೆ. ಒಟ್ಟಾರೆ ನಾವು ತಗೊಂತಿರೋದು 7,000 8,000 ರೂಪಾಯಿ ಈಗ ಸದ್ಯಕ್ಕೆ ಪಡಿತಾ ಇದೀವಿ. ಕೆಲಸದ ಒಂದು ಸ್ವರೂಪನೇ ನಾವು ಮೊದ್ಲು ಹೆಂಗ್ ಮಾಡ್ತಿದ್ವಿ ಆ ಸ್ವರೂಪ ಈಗ ಬದಲಾಗ್ಬಿಟ್ಟಿದೆ. ಮೊದ್ಲಿಗೆ ಸರ್ಕಾರ ಅನ್ಕೊಂಡಿದ್ದು ಅಷ್ಟೇ ಅಲ್ಲ, ನಮ್ಮ ದೇಶದ ಪರಿಸ್ಥಿತಿನಲ್ಲಿ ಅತಿ ಹೆಚ್ಚು ಬೇರೆ ಎಲ್ಲಾ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಶಿಶು ಮರಣ, ತಾಯಿ ಮರಣ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಇರುವಂತದ್ದು. ಇವತ್ತಿನ ಒಂದು 17 ವರ್ಷ 18 ವರ್ಷ ಈ ಕಾರ್ಯಕ್ರಮ ಶುರು ಆದ್ಮೇಲೆ ಇವತ್ತು ಸರ್ಕಾರ ಹೇಳುತ್ತೆ, ಇಲಾಖೆ ಹೇಳುತ್ತೆ, ನಾವು ಕೂಡ ಹೆಮ್ಮೆಯಿಂದ ಹೇಳ್ತೀವಿ, ಆಶಾ ಕಾರ್ಯಕರ್ತೆಯರ ಸೇವೆಯಿಂದಾಗಿ ಗಣನೀಯವಾಗಿ ಶಿಶು ಮರಣ, ತಾಯಿ ಮರಣ ಕಡಿಮೆ ಆಗಿದೆ. ಸುಮಾರು 83% ಇವತ್ತು ಶಿಶು ಮರಣ, ತಾಯಿ ಮರಣ ಕಡಿಮೆ ಆಗಿದೆ ಅಂತಂದ್ರೆ ಅದು ಆಶಾಗಳ ಪ್ರಮುಖ ಕೆಲಸ ಅಂತಂದು ಬಹಳ ಸಂತೋಷದಿಂದ ಹೇಳೋಕೆ ನನಗೆ ಹೆಮ್ಮೆ ಅನ್ಸುತ್ತೆ.
ಇದು ಸುಮ್ಮನೆ ನಾವು ಸಂತೋಷ ಪಡೋ ವಿಷಯ ಅಲ್ಲ. ಇದು ಯಾವುದೇ ಒಂದಕ್ಕೂ ದುಡ್ಡಿಗೂ ನೀವು ಇದನ್ನ ಹೋಲಿಕೆ ಮಾಡಕ್ಕಾಗಲ್ಲ. ಜೀವ ಉಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆಪತ್ ಕಾಲದಲ್ಲಿ ಒಂದು ಏನೋ ಸಾಂಸ್ಥಿಕ ಹೆರಿಗೆ ಆಗ್ಬೇಕು, ಸುರಕ್ಷಿತ ಹೆರಿಗೆ ಆಗ್ಬೇಕಂತೇಳಿ ಹಗಲು ರಾತ್ರಿ ಮಳಿ ಚಳಿ ಏನು ಅಂದೇನೆ ಇವರು ಆ ಒಂದು ತಾಯಿ ಮಗು ಸುರಕ್ಷತೆಗೆ ಇವತ್ತು ಹೋರಾಟ ಮಾಡಿ ಆಶಾ ಕಾರ್ಯಕರ್ತೆಯರು ಈ ಕೆಲಸನ ಮಾಡಿದ್ದಕ್ಕೇನೆ ಇಷ್ಟು ಒಂದು ಶಿಶು ಮರಣ, ತಾಯಿ ಮರಣ ತಪ್ಸಕ್ಕಾಗಿದೆ ಅಂತ ಹೇಳ್ತಾ ಇದೀವಿ. ಸೊ ಇನ್ನು ಕೊರೋನಾ ಸಂದರ್ಭದಲ್ಲಿ ನೀವೆಲ್ಲ ಗಮನಿಸಿರೋ ಇದೆ. ಎಸ್ ಸರ್, ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ ಇದನ್ನ. ಮುಖ್ಯವಾಗಿ ಕೊರೋನಾ ಸಂದರ್ಭದಲ್ಲಂತೂ ಗೊತ್ತಿರೋ ವಿಷಯ, ರಿಯಲ್ ಫ್ರಂಟ್ ಲೈನ್ ವಾರಿಯರ್ಸ್ ಆಗಿ ಮಾಡಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಸಾಮೂಹಿಕ ಆರೋಗ್ಯ ನಾಯಕರಂತ ಬಿರುದು ಕೊಟ್ಟಿದ್ದಾರೆ. ಇದೆಲ್ಲ ನಾವು ಮಾಡೋ ಕೆಲ್ಸಕ್ಕೆ ಸಿರುವಂತ ಹೆಗ್ಗಳಿಕೆ, ಸಂತೋಷ ಪಡ್ತೀವಿ, ಗೌರವಾದರಗಳಿದೆ ಅಂತ ನಾವು ಹೇಳ್ತೀನಿ. ಆದ್ರೆ ಬಹಳ ನೋವಿನ ವಿಷಯ ಅಂತಂದ್ರೆ ಇವ್ರು ದುಡಿತಕ್ಕೆ ತಕ್ಕಂತ ಪ್ರತಿಫಲ ಇಲ್ಲ ಅನ್ನೋದು. ಈ ಉದ್ದೇಶದಿಂದನೇ ನಾವು 4 ದಿನ ಹೋರಾಟ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಸಂಧಾನ ಮಾಡಿ ನಾವು ಕೇಳಿದಿರುವಂತ 15,000 ರೂಪಾಯಿಗೆ ಅವರು ರಾಜ್ಯ ಸರ್ಕಾರ ಮತ್ತು ಕೇಂದ್ರದಿಂದ 10,000 ರೂಪಾಯಿ ನಾವು ಗ್ಯಾರಂಟಿಯಾಗಿ ಕೊಡೋದನ್ನ ಮಾಡ್ತೀವಿ ಅಂತ ಮಾತು ಕೊಟ್ರು. ಮಾಧ್ಯಮಗಳಿಗೂ ಘೋಷಣೆ ಮಾಡಿದ್ರು, ನಮ್ ಜೊತೆಗೆ ಆಗಿರುವಂತ ಸಂಧಾನದಲ್ಲೂ ಮಾತು ಕೊಟ್ರು. ಎರಡನೇದು, ನಾವು ಜನವರಿನಲ್ಲಿ ಮಾತುಕತೆ ಮಾಡಿದಾಗ ಅವ್ರು ಹೇಳಿದ್ದು, ಮುಂದೆ ಬಜೆಟ್ ಇದೆ, ಆಶಾ, ಅಂಗನವಾಡಿ, ಬಿಸಿ ಊಟ ಎಲ್ರಿಗೂ ನಾವು ಹೆಚ್ಚಳ ಮಾಡ್ತೀವಿ ನಿಮ್ ಅಂತಂದು ಹೇಳಿದ್ರು. ಸೊ ಅದ್ರಲ್ಲಿ ನಮ್ಮನ್ನು ಸೇರಿಸಿ ಅವತ್ತು ಮಾತಾಡಿ ಹೇಳಿದ್ರು. ಇವತ್ತು ಅಂಗನವಾಡಿ ಬಿಸಿ ಊಟ ವರ್ಕರ್ಗೆ 1,000 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಬಹಳ ನೋವಿನ ವಿಷಯ, ನಮಗೆ 5,000 ಇರುವಂತದ್ದು 6,000 ಆಗ್ಬೇಕಾಗಿತ್ತು, ಅದು ಹೆಚ್ಚಳ ಮಾಡ್ಲಿಲ್ಲ. ಅವ್ರು ಕೊಟ್ಟಂತ 10,000 ರೂಪಾಯಿ ಗ್ಯಾರಂಟಿ ಇಲ್ಲಿವರೆಗೂ ಆದೇಶ ಆಗ್ಲಿಲ್ಲ. ಇದ್ರ ಜೊತೆಗೆ ರಿವರ್ಸ್ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಕಳೆದ 7-8 ತಿಂಗಳಲ್ಲಿ ಮಾಡಿರುವಂತದ್ದಂದ್ರೆ ಆಶಾಗಳ ಕೆಲಸಕ್ಕೆ ಧಕ್ಕೆ ಉಂಟಾಗೋ ರೀತಿನಲ್ಲಿ ಹಲವಾರು ಆದೇಶಗಳನ್ನ ತಂದಿದ್ದಾರೆ. ಅದ್ರಲ್ಲಿ ಮುಖ್ಯವಾಗಿ ಜನಸಂಖ್ಯೆನ ಒಂದು ಇವರು 1,000 ಜನಸಂಖ್ಯೆಗೆ ಆಶಾ ಒಬ್ಬ ಕೆಲಸ ಮಾಡ್ತಾಳೆ. ನಗರ ಪ್ರದೇಶದಲ್ಲಿ 2,500 ಜನಸಂಖ್ಯೆಗೆ ಒಬ್ಬ ಆಶಾ ಕೆಲಸ ಮಾಡ್ತಾಳೆ. ಇದು ಕೇಂದ್ರ ಮಾರ್ಗಸೂಚಿ ಪ್ರಕಾರ ರಾಜ್ಯದಲ್ಲಿ ಇದನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಅದೇ ಕೇಂದ್ರ ಮಾರ್ಗಸೂಚಿನ ಇವರು ರೆಫರ್ ಮಾಡ್ತಾ ಹೇಳ್ತಾರೆ, 1,000 ಇರೋ ಆಶಾ ಜನಸಂಖ್ಯೆಗೆ 2,000 ಮಾಡಿ ಜನಸಂಖ್ಯೆನ ಮತ್ತೆ ಹೆಚ್ಚಳ ಮಾಡಿ ಅಂತ ಒಂದು ಆದೇಶ ಮಾಡಿದ್ದಾರೆ. ಅಂದ್ರೆ 2,000 ಇರುವಂತ ಜಾಗದಲ್ಲಿ ಇಬ್ಬರು ಆಶಾ ಇರ್ತಾರೆ, 2,000 ಜನಸಂಖ್ಯೆ ಒಬ್ಬ ಆಶಾ ಮಾಡಿದ್ರೆ ಒಬ್ಬ ಆಶಾ ಕೆಲಸ ಕಳ್ಕೋಬೇಕು. ಸೊ ಇಂಥ ಆದೇಶ ತಂದಿದ್ದಾರೆ. ಇನ್ನೂ ಒಂದು ತಂದಿದ್ದಾರೆ, ಮೌಲ್ಯಮಾಪನ ಅಂತೆ, ಪರ್ಫಾರ್ಮೆನ್ಸ್ ಅಪ್ರೈಸಲ್. ನಮ್ ಕೆಲಸನೇ ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಇರೋದು, ಇನ್ನೇನ್ ಪರ್ಫಾರ್ಮೆನ್ಸ್ ಅಪ್ರೈಸಲ್ ಮಾಡ್ತಾರೆ ಇವರು. ಸೊ ಇದು ಕೂಡ ಅಷ್ಟೇನೆ, ಅದು ಕೂಡ ಎಂತದು ಆಶಾ ಸಾಫ್ಟ್ ಅಂತ ಇದು ಒಂದೇ, ಅದರ ಒಂದು ಎಂಟ್ರಿಗಳು ನೋಡಿ ನಿಮಗೆ ಅಂಕಗಳಾಗ್ತಾರೆ, ಬೆಂಚ್ ಮಾರ್ಕು. ಅದು ಕಡಿಮೆ ಬಂತಂದ್ರೆ ನಿಮಗೆ ನೋಟಿಸ್ ಕೊಟ್ಟು ಮನೆಗೆ ಕಳಿಸ್ತಾರೆ. ಇನ್ನೂ ಒಂದು ಹೇಳಿದ್ದಾರೆ, ಶಿಕ್ಷಣ. ಅವತ್ತಿಗೆ 16 ವರ್ಷ 17, 18 ವರ್ಷಕ್ಕೆ ಹಿಂದೆ ನಿಮ್ಗೆ ಒಂಚೂರು ಓದಕ್ ಬಂದ್ರೆ ಸಾಕು, ಕೇಂದ್ರದ ಮಾರ್ಗಸೂಚಿನೂ ಹಂಗೆ ಇದೆ, 7, 8ನೇ ಕ್ಲಾಸ್ ಇದ್ರೂ ಕೂಡ ನೀವು ಸಾಕು, ನಿಮ್ ಕೆಲ್ಸಕ್ಕೆ ಬನ್ನಿ ಅಂತ ತಗೊಂಡ್ರು. ಅಂತವ್ರು ದೊಡ್ಡ ಸಂಖ್ಯೆ ಇಲ್ಲದೆ ಇರ್ಬೋದು, ಒಂದಿಷ್ಟು ಜನ ರಿಟೈರ್ಡು ಆಗಿದ್ದಾರೆ. ಇರೋರು ಸ್ವಲ್ಪ ಆದ್ರೂ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೊಂದು 50 ತರಬೇತಿಗಳು ಕೊಟ್ಟಿದ್ದಾರೆ. ಬಹಳ ಎಷ್ಟು ತರಬೇತಿ ಅಪ್ಡೇಟ್ ಮಾಡಿದಾರಂದ್ರೆ, ಯಾರಾದ್ರೂ ಡಾಕ್ಟರ್ MBBS ಮಾಡಿ ಯಾವ್ದನ ಒಂದ್ ವಿಷಯದಲ್ಲಿ ಸ್ಪೆಷಲಿಸ್ಟ್ ಆಗಿರ್ತಾರೆ. ಆದ್ರೆ ಇವರು ಎಲ್ಲ ಸಂಬಂಧಪಟ್ಟಂತ ಹೆಡ್ಗಳು ಏನಿದ್ದಾರೆ, ಕೂದ್ಲಿಂದ ಹಿಡಿದು ಉಗುರ್ ತನಕ ಎಲ್ಲಾ ಸ್ಪೆಷಲಿಸ್ಟ್ಗಳು ಇವ್ರಿಗೆ ತರಬೇತಿ ಕೊಟ್ಟು ಜನರಿಗೆ ಅವೇರ್ನೆಸ್ ಕೊಡ್ರಿ ಅಂತ ಎಲ್ಲಾ ವಿಷಯದ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಅವ್ರಕ್ಕಿಂತ ಬುದ್ಧಿವಂತರು ಇವರೇ ಆಗ್ಯಾರ. ಸೊ ಹಿಂಗಿರ್ಬೇಕಾದ್ರೆ ಇಷ್ಟೆಲ್ಲ ನಾವು ಅರ್ಹತೆ ಪಡ್ಕೊಂಡು ಕೆಲಸಗಳನ್ನ ಮಾಡ್ತಿರ್ಬೇಕಾದಾಗ ಇವ್ರು ಇವತ್ತು ನಮಗೆ ಶಿಕ್ಷಣದ ಹೆಸರಿನಲ್ಲಿ ಹೊರ ಹಾಕುವಂತ ಹುನ್ನಾರ ನಡೆಸ್ತಾ ಇದ್ದಾರೆ. ಸೊ ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ, ನಿನ್ನೆ ಕೂಡ ಒಂದು ಇಲಾಖೆ ವತಿಯಿಂದ ಒಂದು ಸಭೆ ಮಾಡಿದ್ರು. ಮಾಡಿ ಏನ್ ಹೇಳ್ತಾರೆ ಅವರು, ಹೆಚ್ಚಳ ಆದವ್ರನ್ನ ಇದು ಮಾರ್ಗಸೂಚಿ, ಭಾರತ ಸರ್ಕಾರದ ಮಾರ್ಗಸೂಚಿ ಏನ್ ಹೇಳುತ್ತೆ ಅಂದ್ರೆ, ಆಶಾ ಕಾರ್ಯಕರ್ತೆ ಆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಆ ಕ್ಷೇತ್ರದಲ್ಲಿರುವಂತವ್ರನ್ನ ನೇಮಕ ಮಾಡ್ಬೇಕು, ಸೇವೆ ಕೊಡೋದಕ್ಕೆ ಸಹಾಯ ಆಗತ್ತೆ ಅಂತೇಳಿ. ಈ ಒಂದು ಮಾರ್ಗಸೂಚಿನ ವೈಲೇಟ್ ಮಾಡಿ ಒಂದು ಹೇಳ್ತಾ ಇದಾರೆ ಅವರು, MD ಅವರು. ಇದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಳ ಆದ್ರೆ ಆಶಾ ಕಾರ್ಯಕರ್ತೆಯನ್ನ ಒಂದು ಜಿಲ್ಲಾ ಕೇಂದ್ರ, ತಾಲೂಕಾ ಕೇಂದ್ರಕ್ಕೆ ದೊಡ್ಡ ಹೋಬ್ಳಿಗೆ ಕಳಿಸ್ತೀವಿ ಅಂತ. ನಮ್ಗೇನ್ ಗಾಡಿ ಕೊಟ್ಟಾರ, ಅಲ್ಲಿ ಒಂದು ಕ್ವಾರ್ಟರ್ಸ್ ಕೊಡ್ತಾರ ಅವರು. ಕೊಡೋ 8,000 ರೂಪಾಯಿ ವೇತನದಲ್ಲಿ ಬೇರೆ ಊರಿಗೆ ಹೋಗಿ ರಾತ್ರಿ ಹಗಲು ನಾವು ಹೋಗಿ ಸೇವೆ ಮಾಡಕ್ಕಾಗತ್ತಾ? ಅವ್ರ ಉದ್ದೇಶನ ನಾವು ಈಡೇರ್ಸಕ್ಕಾಗತ್ತಾ? ಇಂಥ ಒಂದು ಅವೈಜ್ಞಾನಿಕವಾದಂತ ಒಂದು ಮೌಲ್ಯಮಾಪನ ಪದ್ಧತಿ ಏನಿಟ್ಟಿದ್ದಾರೆ, ಇದನ್ನ ಕೈ ಬಿಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ವಿ. ಅಷ್ಟೇ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆಯೋರು, ಮಾತು ಕೊಟ್ಟವರು ಅಂತಂದು ಈಗಾಗ್ಲೇ ನೀವು ಏನು ಹೇಳ್ಕೊಂಡು ಓಡಾಡ್ತೀರಾ, ನಮ್ಮ ಮಾತಿಗೆ ನೀವು ಕೊಟ್ಟಿರುವಂತದ್ದು ನೀವು ನೆನಪಿಲ್ವಾ? ಆ ವಿಡಿಯೋಗಳು ಇವತ್ತಿದೆ, ನೀವು ಕೊಟ್ಟ ಮಾತುಗಳು ರೆಕಾರ್ಡ್ ಆಗಿರೋದು, ಘೋಷಣೆ ಆಗಿರೋದು ಕೋಟ್ಯಾಂತರ ಜನರು ನೋಡಿದ್ದಾರೆ. ಹೆಣ್ಮಕ್ಳ ಪರ ಅಂತ ಹೇಳ್ತೀರಿ, ನಾನು ಮತ್ತೆ ಆಗ್ರಹ ಮಾಡ್ತೀನಿ. ನಾವು ಹೆಣ್ಮಕ್ಳು 42,000 ಜನ ಬೆಂಗಳೂರಿಗೆ ಬಂದಾಗ ಮಾತು ಕೊಟ್ಟಿರಲ್ಲ, ಮತ್ತೆ ನೆನಪು ಮಾಡ್ತಾ ಇದೀವಿ, ಮಾತು ಕೊಟ್ಟದ್ದನ್ನ ಉಳಿಸ್ಕೊಳ್ಳಿ ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ. ನಾವು ಕೇಳ್ತಿರೋದೇನ್ ದೊಡ್ಡ ವಿಷಯ ಅಲ್ಲ. ಇವತ್ತು ಕನಿಷ್ಠ ಒಂದು 10,000 ಗ್ಯಾರಂಟಿ ಕೊಡೋದಕ್ಕೆ ಈಗಾಗ್ಲೇ ಇರೋ ದುಡ್ಡಲ್ಲಿ ನೀವ್ ಹೇಳಿದಿರಿ, ಕಡಿಮೆ ಬಿದ್ರೆ ರಾಜ್ಯ ಸರ್ಕಾರ ಕೊಡ್ತೀವಿ, ಹೆಚ್ಚಳ ಆದ್ರೆ ಕೆಲಸ ಮಾಡಿ ಪ್ರೋತ್ಸಾಹ ಕೊಡ್ತೀವಿ ಅಂತಂದೇಳಿ ಹೇಳಿರೋದನ್ನ ಮಾಡಿಲ್ಲ ನೀವು. ಇನ್ನೂ ಅಮಾನವೀಯ ಒಂದು ವಿಷಯ ಅಂತಂದ್ರೆ, ದಿಢೀರ್ ಅಂತ ನಿವೃತ್ತಿ ಮಾಡಿ ಘೋಷಣೆ ಮಾಡಿದ್ದಾರೆ 60 ವರ್ಷಕ್ಕೆ. ಓಕೆ, 60 ವರ್ಷ ನಿವೃತ್ತಿ ವಯಸ್ಸು ಒಪ್ಪಣಂತೆ, ಪರಿಹಾರ ಒಂದು ಪೈಸೆ ಇಲ್ಲ, ನಾಳೆಯಿಂದ ನಿನಗೆ ಕೆಲಸ ಇಲ್ಲ ಅಂದ್ರೆ ಆಕೆ ಎಲ್ಲಿ ಹೋಗ್ಬೇಕು? ಎಷ್ಟೋ ಜನ ಒಂಟಿ ಹೆಣ್ಮಕ್ಳು ಈ ಕೆಲಸದಲ್ಲಿ ಇದ್ದಾರೆ, ಈ ಒಂದು ವೇತನನ ನಂಬಿಕೊಂಡು ಜೀವನ ಮಾಡೋರಿದ್ದಾರೆ. ನಾಳೆಯಿಂದ ಕೆಲಸ ಇಲ್ಲ ಅಂತ ಹೇಳಿ 350 ಜನನ ತೆಗೆದಾಕಿದ್ದಾರೆ.
ಎಷ್ಟೋ ಜನ ಸುಗಮಕಾರರು ಆಶಾ ಕೆಲಸ, ಈ ಕೆಲಸ ಸುಗಮ ಆಗ್ಲಿ ಅಂತಾನೆ 20 ಆಶಾಗಳಿಗೆ ಒಬ್ರು ಸುಗಮಕಾರನ ಇವರಲ್ಲೇ ಒಬ್ಬರನ್ನ ನೇಮಕ ಮಾಡಿದ್ದಾರೆ. ಅವ್ರನ್ನ 10 ವರ್ಷ ಕೆಲಸ ಮಾಡಿಸ್ಕೊಂಡು ದಿಢೀರ್ ಅಂತ ಮಾರ್ಚ್ ಇಂದ ನಿಮ್ಮನ್ನ ಕೈ ಬಿಡಲಾಗಿದೆ ಅಂತ ಆದೇಶ ಮಾಡಿದ್ದಾರೆ. ಅದಕ್ಕೂ ಯಾವುದೇ ಒಂದು ವಿವರಣೆ ಇಲ್ಲ. ಸೊ ಇಷ್ಟು ಕೆಲಸ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಜನಸಾಮಾನ್ಯರು, ಬಡ ಜನತೆಗೆ ಆರೋಗ್ಯದ ಅರಿವನ್ನ, ಒಂದು ಜಾಗೃತಿನ ನೀಡೋ ಅಂತವ್ರಿಗೆ ನಮಗೆ ಈ ರೀತಿ ಒಂದು ಕ್ರಮಗಳನ್ನ ತಗೊಂಡಿರುವಂತದ್ದು ನಾವು ಉಗ್ರವಾಗಿ ಸಂಘಟನೆಯಿಂದ ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಆಶಾ ಕಾರ್ಯಕರ್ತೆಯರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಒಂದು ಸರಿ ಇಲ್ಲ ಅಂತಂದ್ರೆ ಹೊಂದಾಣಿಕೆ ಮಾಡ್ಲಿ, ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ ನಮ್ಗೆ.
ಎಷ್ಟು ಪೇಮೆಂಟ್ ಕೊಡ್ಬೇಕಂತ ಹೇಳಿ?
ನಾವು ಈಗ ಅವ್ರು ಮಾತು ಕೊಟ್ಟಿದ್ದು 10,000 ಗ್ಯಾರಂಟಿ ಸರ್. ಅದ್ರ ಮೇಲೆ 1,000 ರೂಪಾಯಿ ರಾಜ್ಯ ಸರ್ಕಾರದಿಂದ ಹೆಚ್ಚಳ ಮಾಡ್ತೀವಿ ಅಂದ್ರು, ಅದನ್ನ ಕೊಡ್ಬೇಕು. ಅದು ಏಪ್ರಿಲ್ ಇಂದ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು ಅವರು.
ಟೋಟಲ್ ಎಲ್ಲ ಸೇರಿ ಎಷ್ಟು ಕೊಡ್ಬೇಕು ಮೇಡಮ್?
ಏಪ್ರಿಲ್ ಇಂದ ಅನ್ವಯ ಆಗೋ ಪ್ರಕಾರ 11,000 ಕೊಡ್ಬೇಕು ಸರ್ ಮಿನಿಮಮ್. ಅದು ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಇದ್ರೆ ಅದು ಕೊಡ್ತೀವಿ ಅಂತ ಅವರೇ ಹೇಳಿದ್ದಾರೆ. ಅದ್ರ ಮೇಲೆ ಒಂದಿಷ್ಟು 100, 200, 300 ಅಂತ ಒಂದಿಷ್ಟು ಪರ್ಫಾರ್ಮೆನ್ಸ್ ವರ್ಕ್ ಇದೆ, ಅದನ್ನು ಹೆಚ್ಚಳ ಕೊಡ್ಬೇಕು ಕನಿಷ್ಠ.
11,000 ರೂಪಾಯಿ ಗೌರವ. ಅವತ್ತು ಜಿಲ್ಲಾ ಕೇಂದ್ರದಲ್ಲಿ ಯಾವ ತರ ಹೋರಾಟ ಇರ್ತಾರೆ?
ಸರ್, ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಆಶಾ ಕಾರ್ಯಕರ್ತೆಯರಿಗೂ ಒಂದು ಕೆಲಸದಿಂದ ಹೋಗುತ್ತೆ ಅನ್ನೋಂಥ ಆತಂಕ, ಮತ್ತೆ ಆಗಿರೋದು ಮಾಡಿಲ್ಲ ಅನ್ನೋಂಥದ್ದನ್ನ ಈ ಒಂದು ವಿಷಯಕ್ಕೆ ಸರ್ಕಾರ ಕೂಡ್ಲೆ ಈಡೇರಿಸ್ಬೇಕು ಅಂತಂದು ಹೇಳಿ ನಾವು ಜಿಲ್ಲಾ ಕೇಂದ್ರದಲ್ಲಿ ಪರ್ಟಿಕ್ಯುಲರ್ಲಿ ನಾವು ಬೆಳಗಾವಿದು ಹೇಳ್ಬೇಕಂದ್ರೆ DC office ಮುಂಭಾಗದಲ್ಲಿ ಅಹೋರಾತ್ರಿ ಹೋರಾಟ ಮಾಡ್ತಾ ಇದ್ವಿ. ಬೆಳಗಾವಿಯಲ್ಲಿ 3800 ಜನ ಇದೀವಿ ನಾವು. ಸೊ ಅಲ್ಲಿ ಅಹೋರಾತ್ರಿ ಹೋರಾಟ, ಹಗಲು ರಾತ್ರಿ ನಾವು ಸೇರುವಂತದ್ದು ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ಬಹಳ ದೊಡ್ಡ ಸಂಖ್ಯೆ ಇರೋದ್ರಿಂದ ಆ ಜಿಲ್ಲಾ ಆ ಆಫೀಸ್ ಜಾಗನೂ ನಮಗ್ ಸಾಕಾಗಲ್ಲ. ಅದಕ್ಕೆ ಸರಿ ಹೋಗೋ ರೀತಿನಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಪ್ರತಿದಿನ ಸಾವಿರಾರು ಸಂಖ್ಯೆನಲ್ಲಿ ಆಶಾ ಕಾರ್ಯಕರ್ತೆಯರು ಅಲ್ಲಿರ್ತಾರೆ ಸರ್.
ಇವಾಗ ಪ್ರತಿ ವರ್ಷ ಒಂದು ಹೋರಾಟ ನಡೀತಾ ಇದೆ.
ಎಸ್
ಸರ್ಕಾರ ನಿಮ್ಮ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸ್ತದೆ. ಈಗ ಅದೇ ರೀತಿ ಮತ್ತೆ ಪ್ರತಿ ವರ್ಷ ಆಶಾ ಕಾರ್ಯಕರ್ತರು ಒಂದು ಏನು ಹಬ್ಬದ ತರ ಒಂದು ಹೋರಾಟವನ್ನು ಮಾಡ್ತಾ ಇದಾರ ಅನ್ನುವಂತ ಒಂದು.
ಸರ್, ಇವತ್ತು ಆಕ್ಚುಲಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಎಷ್ಟು ದೊಡ್ಡ ಹಬ್ಬ ಅಂತ ನಿಮಗೂ ಗೊತ್ತು. ಆದ್ರೂ ಇವ್ರು ಬಂದಾರಂತಂದ್ರೆ ಅದ್ರ ಹಿಂದೆ ಇರುವಂತ ಸಮಸ್ಯೆ ಏನು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. ಯಾರಿಗೂ ನಾವು ದಿನ ಬಂದು ಎಲ್ಲ ಮಕ್ಕಳು ಬಿಟ್ಟು ಬೀದಿನಲ್ಲಿ, ಬಿಸಿಲಲ್ಲಿ, ಮಳೆನಲ್ಲಿ, ಚಳಿನಲ್ಲಿ ಅಲ್ಲಿ ಕೂತ್ಕೋಬೇಕಂದ್ರೆ ಇದು ಹಬ್ಬ ಅಲ್ಲ ಸರ್. ಅಲ್ಲಿ ಕೂತ್ಕೊಂಡಾಗ್ಲೇ ಆಗ್ಬೇಕಾಗಿರೋ ಪರಿಸ್ಥಿತಿ, ಆ ವಾತಾವರಣ ಅನುಭವಿಸಿದ್ರೇನೆ ಗೊತ್ತಾಗತ್ತೆ ನಮ್ಗೆ ಹೆಂಗಿರುತ್ತೆ ಅಂತಂದ್ರೆ. ಎಷ್ಟೋ ಜನ ಅಸ್ವಸ್ಥರಾಗ್ತಾರಲ್ಲಿ. ಯಾರಿಗೂ ಇದು ಖುಷಿ ವಿಷಯ ಅಲ್ಲ ಸರ್. ರಿಯಲಿ ನಾನು ಹೇಳ್ತೀನಿ, ಬಹಳ ನೋವಿಂದ ಬರ್ತೀವಿ ನಾವು. ಯಾಕಪ್ಪ ನಮ್ಮನ್ನ ಬೀದಿಗೆ ಇಳಿಸ್ತಾರ ಪದೇ ಪದೇ? ನಾವು ಇಷ್ಟು ಜನ ಆಶಾ ಇಲ್ಲಿ ಬರೋಕಿನ ಮುಂಚೆ ನಾವ್ ಎಷ್ಟು ಪ್ರಯತ್ನ ಮಾಡಿರ್ಬೋದು ಸರ್ ಸಂಘಟನೆಯಿಂದ. 7 ತಿಂಗಳು ಸರಿ ಏನಿಲ್ಲ ಅಂದ್ರೂ ಕೂಡ ವಿಧಾನಸೌಧ, ಆರೋಗ್ಯ ಸೌಧ, ವಿಕಾಸ ಸೌಧ ಈ ಮೂರು ಭಾಗದಲ್ಲಿ ಸಂಬಂಧಪಟ್ಟವ್ರು ಇದಾರೆ ಸರ್. ಒಬ್ಬೊಬ್ಬರನ್ನ ಒಂದು 10 ಸಾರಿ ಭೇಟಿ ಆಗಿರ್ತೀವಿ. CM ಅವ್ರಿಗೆ 2 ಸಾರಿ ಭೇಟಿ ಮಾಡಿ ನೆನಪು ಮಾಡಿದ್ವಿ, ಸರ್ ನೀವು ಮಾತು ಕೊಟ್ಟಿರಿ, ಇದನ್ನ ಹಿಂಗ್ ಇಮಿಡಿಯೇಟ್ ಆಗಿ ಈಡೇರಿಸ್ರಿ ಅಂತ ಅವ್ರಿಗೆ ಕೇಳಿದ್ರೆ ನಾನ್ ಮಾತು ಕೊಟ್ಮೇಲೆ ಆಯ್ತು ಮಾಡ್ತೀನಿ ಅಂತಾರೆ. ಅದು ಹೆಂಗ್ ಸರ್, ಅದು ಯಾವತ್ತಾಗತ್ತೆ? ಏಪ್ರಿಲ್ ಇಂದ ಆಗ್ತತೆ ಅಂತ ಹೇಳಿದ್ರೆ ಏಪ್ರಿಲ್ ಆಗಿ ಆಗಸ್ಟಿಗೆ ಬಂದಿದೆಲ್ಲ, ಮಾಡ್ಬೇಕಲ್ಲ. ಅಷ್ಟೂ ಪ್ರಯತ್ನ ಮಾಡಿ ನಾವು ಅನಿವಾರ್ಯವಾಗಿ ಬೀದಿಗೆ ಬಂದಿದ್ದೀವಿ ಸರ್. ಇದು ನಿಜವಾಗ್ಲೂ ಕೂಡ ನಾವು ಹಬ್ಬ ಅಲ್ಲ, ಬಹಳ ನೋವಿಂದ ಆ ದಿನ ನಾವು ನಮ್ಮ ಆಕ್ರೋಶನ ನಾವು ತೋರ್ಸೋದಕ್ಕೆ ನಾವು ಅಸಹಾಯಕರಲ್ಲ, ನಾವು ಕೇಳಿ ಹೋರಾಟ ಮಾಡೇ ಪಡಿತೀವಿ ಅಂತ ಬರ್ತಿದೀವಿ ಸರ್. ನಾವು ಅಸಹಾಯಕರಾಗಿ ಮನೆಗೂ ಕೂಡ್ತಾ ಇಲ್ಲ, ಸಂತೋಷದಿಂದ ಆಚರಣೆ ಮಾಡಕ್ಕೂ ಬಂದಿಲ್ಲ. ಸೊ ಇದನ್ನ ನಾನು ಸ್ಪಷ್ಟಪಡಿಸ್ತೀನಿ. ನಮ್ಮ ಒಂದು ನೋವಿಗೆ ಬೇರೆಯವರು ಕೂಡ ಸ್ಪಂದಿಸ್ಲಿ. ಯಾಕಂದ್ರೆ ಜನಸಾಮಾನ್ಯರಿಗೆ ನಾವ್ ಹೆಂಗ್ ಕೊಡ್ತೀವಿ ಅಂದ್ರೆ ಅವ್ರು ಕರೆದ್ರೆ ಒಂದ್ ಬರ್ತಾರೆ ಸರ್ ನಮ್ಮಿಂದ ಒಂದು.